ಮಾತ.
ಹನ್ನೆರಡನೇ ಶತಮಾನ ಭಕ್ತಿ ಬೆಳವಿನ ಕಾಲ.
ಹೌದು.
ಎತ್ತ ನೋಡಿದಡತ್ತ ಶಿವಶರಣರು ಕಾಣುವ ಸುವರ್ಣ ಯುಗ.
ಹೌದು ಹೌದು.
ಅವರ ಕೈಯಲ್ಲಿ ಸತ್ಯ ಶುದ್ಧ ಕಾಯಕ, ಮನದಲ್ಲಿ ಮಾದೇವನ ನೆನವು, ಮನೆಯಲ್ಲಿ ಜಂಗಮರ ದಾಸೋಹ, ಸಮೂಹ ಚಿಂತನಶೀಲರಾದ ಅವರ ಪವಿತ್ರ ಹೃದಯಕ್ಕೆ
ಹೌದು. ಹೌದು ಹೌದು. ಹೌದು ಹೌದಪ್ಪ ಹೌದು.
ಅಪ್ಪಳಿಸಿ ಬಂದ ಅಪ್ಪಟವಾದ ಅನುಭವದ ನುಡಿಗಳು, ಅನುಭವದ ನುಡಿಗಳು ಅಂತ ಹೇಳ್ತಾರ ಮಹಾತ್ಮರು.
ಇದೇ ಮಾತು ಯಾಕೆ ಹೇಳ್ತಾರಪ್ಪ ಮಹಾತ್ಮರು?
ಪುಂಡುವಣ್ಣ, ಈ ಬಾಗಲಕೋಟೆ ಜಿಲ್ಲೆಯ
ಹೌದು. ಹೌದು, ಜಮಖಂಡಿ ತಾಲೂಕಿನ
ಜಮಖಂಡಿ ತಾಲೂಕಿನ ತುಂಗಳ ಗ್ರಾಮದಲ್ಲಿ ಯಾವ ನನ್ನಪ್ಪ ಲಾಲ್ ಸಾಬ್ ಮುತ್ಯ ಮತ್ತು ಹಸೇನ್ ಸಾಬ ಹುಸೇನ್ ಸಾಬ ಒಂದ ಮೊಹರಂ ಹಬ್ಬದ ಕಾರ್ಯಕ್ರಮದ ನಿಮಿತ್ತವಾಗಿ
ಹೌದು. ಏನ್ ಮಾಡ್ಯಾರಿಪ್ಪ? ಹಾ ಹಾ ಏನ್ ಮಾಡ್ಯಾರಿಪ್ಪ?
ಆ ಎರಡು ಸಂಘದ ಸೇವೆ ಹಚ್ಚಾರ.
ಹಚ್ಚಾರಂದ್ರ
ಆದ್ರೆ ಹೆಂಗ ನಡೆದದ ಮಾತಾ ಅಂತ ಕೇಳಿದ್ರ
ಹೆಂಗ ನಡೆದದ್ರಿ ಸರ್ ಮಾತ?
ಬಹಳ ಮಾರ್ಮಿಕವಾಗಿ ನಮ್ಮ ಜೊತೆಯಲ್ಲಿ ಮಾತಾಡುವಂತ ಚಂದ್ರು ಮಾಸ್ತರ್ ಅವರು ಮಾತಾಡಿದರು.
ಏನಂತ ಮಾತಾಡಿದ್ರಿಪ್ಪ ಚಂದ್ರು ಮಾಸ್ತರು?
ದೈವೆಲ್ಲ ಕೂತು ಕೇಳಿರಿ, ಇದು ತುಂಗಳ ಗ್ರಾಮದ.
ಹೌದು.
ಹೌದಾ?
ಹೌದು.
ಇದು ತುಂಗಳ ಗ್ರಾಮದ.
ತುಂಗಳ ಗ್ರಾಮದ.
ಆ ಚಂದ್ರು ಮಾಸ್ತರ್ ಅವ್ರಿಗೆ ಅನ್ನಕ್ ಅವ್ರ ಅಲ್ದ ತುಂಗಳ ಗ್ರಾಮ, ತುಂಗುಳ ಗ್ರಾಮ ಅನ್ನಕತ್ತಾರ ಅವರು.
ಹೌದು. ಹೌದು ಹೌದು, ತುಂಗಳ ಗ್ರಾಮ ಅನ್ನಕತ್ತಾರ ಅನ್ನೋದ್ರಾಗ ಒಂದ್ ಸ್ವಲ್ಪ
ನಬಿಯಣ್ಣ ಇರ್ಲಿ ಅಂತ ನೀ ಅಂತಿ, ನಾನು ಓದಲಲ್ಲ.
ಹಾ.
ನಬಿಯಣ್ಣ ದುನಿ ಹೇಳ್ತಾನ, ನಾ ಕೇಳೋದಿಲ್ಲ.
ಇಲ್ಲ, ಒಂದ್ ಸ್ವಲ್ಪ ನಾಲಿಗೆ ದಿಪ್ಪಾಗ್ಯದ.
ಹಂಗಲ್ಲ ತಮ್ಮ, ಇದು ಒಂದ್ ಅಕ್ಷರ ತೆಗೆದ್ರ ತಂಗಳಾಗತ್ತದ ಅಂತಾರ.
ಹಾ ಹಾ. ಹೌದು ಹೌದು.
ಚಂದ್ರು ಮಾಸ್ತರ್ ಅವ್ರ, ನಾವು ಯಾವ ಜಾಗಕ್ಕ ಬಂದೇವಿ, ಯಾವ ಜಾಗಕ್ಕ ಬಂದೇವಿ, ಇಲ್ಲಿ ಏನ ಮಾಡ್ಲಕತ್ತೇವಿ, ಇಲ್ಲಿ ನಾವೇನ ಸಂದೇಶ ಕೊಡಬೇಕಾಗ್ಯದ, ಇದನ್ನ ತಿಳ್ಕೊಂಡು ಮಾತಾಡ್ರಿ ಮೊದಲ.
ಹಾ. ಹೌದು. ಹಾ ಹಾ. ಹೌದು.
ಅಂದಾಗ ಮಾತ್ರ ನಾವು ಕಾರ್ಯಕ್ರಮ ಕೊಳ್ಳಾಕ ಬರ್ತದ.
ಹೌದು.
ಕೆಚ್ಚಲಿಲ್ಲದ ಹಸು, ಬಚ್ಚಲಿಲ್ಲದ ಮನೆ, ನಿಶ್ಚಯ ಇಲ್ಲದ ಮಾತು, ಇವು ಮೂರು ಏತಕ್ಕೂ ಬಾರದಂದ ಸರ್ವಜ್ಞ.
ಮನೆ, ಇದೇ ಮಾತು ಯಾಕೆ ಹೇಳ್ದಪ್ಪ ಸರ್ವಜ್ಞ?
ಇದೇ ಮಾತು ಯಾಕೆ ಹೇಳ್ದ?
ಯಾಕೆ ಹೇಳಿದ್ರು?
ಮನಿಯೊಳಗ ಆಕಳದ,
ಆಕಳದ ಕರೆ,
ಕಾಲ ಸುದ್ದದ, ಬಾಲ ಸುದ್ದದ, ಕೋಡಿನ್ಯಾಗ ಹಿಂಗದ ಹಿಂಗ,
ಹೌದು ಹೌದು, ಕಿಲಾರಿ ಅದ.
ಹೊಟ್ಟಿಲೆ ಹೋರಿ ಕರ ಹುಟ್ಟ್ಯದ, ಒಂದೇ ಒಂದ್ ಹನಿ ಹಾಲಿಲ್ಲ ಅಂತ ಆಕಳ ತಗೊಂಡ್ ಏನು ಮಾಡ್ತಿದಿ?
ಹೌದು ಹೌದು. ಏನು ಮಾಡುದಿಲ್ರಪ್ಪ, ಒಯ್ದು ಮಠಕ್ಕೆ ಬಿಡ್ಬೇಕಾಕ್ಕದ.
ಪುಂಡುವಣ್ಣ, ಮೂರೊಳಗ ಮನಿ ಅಂತಸ್ ಮ್ಯಾಗ ಅಂತಸ್, ಏಳ ಅಂತಸದ ಮನಿ ಕಟ್ಸ್ಯಾವಿ.
ಹಾ ಹಾ. ಕಟ್ಸೇವಂದ್ರ
ಆ ಮನಿಯೊಳಗ ಜಳಕ ಮಾಡ್ಲಕ್ಕ ಬಚ್ಚಲಿರ್ಲಿಕ್ಕ ಆ ಮನಿ ತಗೊಂಡರೆ ಏನು ಮಾಡವಿದ್ದಿ?
ಜೆ ಸಿ ಬಿ ಹಚ್ಚಿ ಕೆಡವಿ ಬಿಡ್ಬೇಕಾಗ್ತದ.
ಇಂಥ ತುಂಗಳ ಗ್ರಾಮದಲ್ಲಿ, ಇಂಥ ತುಂಬಿದ ಸಭೆಯೊಳಗ ಒಂದ್ ಅಕ್ಷರ ಹಿಡಿದು ಕೆಡಿಸಿ ಮಾತಾಡ್ತಾರ ಅಂದ್ರೆ ವೇದಾಂತ ಸಿದ್ಧಾಂತ ತತ್ವ ಮಾತಾಡಿದ್ರು ಅಂತ ಮಾಸ್ತರ್ ಅಂತ ಒಂದ್ ನೀವೇನು ಮಾಡ್ತೀರಿ?
ಹೌದು. ಅದು ನಾ ಹೋಗಾಗ ಹೇಳ್ತೇನೆ ಗಾಡ್ಯಾಗ.
ಅಲ್ಲ,
ಹಾ.
ಹಾ ಹಾ.
ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೇದದ.
ಒಳ್ಳೇದು. ಹೌದು ಹೌದು.
ಬಹಳ ಮಾರ್ಮಿಕವಾದಂತ ಮಾತುಗಳನ್ನ ನಮ್ಮ ಜೊತೆಯಲ್ಲಿ ಕಲಾ ತಂಡದವರು ಮಾತಾಡ್ಯಾರ.
ಏನಂತ ಮಾತಾಡಿದ್ರಿಪ್ಪ?
ತಂದೆ ಮೌಲಾಲಿ ಶರಣ, ತಾಯಿ
ಹಾ ಹಾ ಹಾ. ಹಾ ಹಾ.
ಬಿಬಿ ಫಾತಿಮಾ, ಮತ್ತ ಹುಸೇನ ಸಾಬ ಹಸೇನ ಸಾಬ ಏನೇನ ಪವಾಡಗಳನ್ನ ಮಾಡಿದ್ರು ಅಂತಕ್ಕಂಥದ್ದು ನಿಮ್ಮ ಮುಂದೆ ಹೇಳ್ಯಾರ ಅವರು.
ಹೌದು. ಹಾ ಹಾ. ಹೌದು. ಹೇಳ್ಯಾರ ಹೇಳ್ಯಾರಂದ್ರ.
ಇನ್ನ ಮುಂದನು ಹೇಳವ್ರದಾರ.
ಹೌದು.
ಒಂದ್ ಮಾತು ಹೆಂಗದತ್ತ ಕೇಳಿದ್ರ, ತಾಯಿ ಬೀಬಿ ಫಾತಿಮಾ, ಬೀಬಿ ಫಾತಿಮಾ ಮಕ್ಕಳಿಲ್ಲಾರ ಸಲುವಾಗಿ
ಹೆಂಗಾದ್ರಿಪ್ಪ? ಹೌದು. ಮಕ್ಕಳಿಲ್ಲರ ಸಲುವಾಗಿ
ಊರಾಗ ಮಂದಿ ಓಣ್ಯಾಗ ಮಂದಿ ಮಾತಾಡ್ಲಕತ್ರತ್ತ, ಬಂಜದಾಳ ಬಂಜದಾಳ ಅಂತ ಹೇಳಿ ಭಗವಂತನಲ್ಲಿ ತಾಯಿ ಬೇಡ್ಕೊತ್ತಾಳ.
ಏನತ್ರಿಪ್ಪ? ಹೌದು.
ತಾಯಿ ಬೀಬಿ ಫಾತಿಮಾ, ಕಂದನ ಕೊಡತಂದೆ ಬಂಧನ ಪಡಲಾರೆ,
ಏನತ್ರಿ ಸರ? ಬಂಧನ ಪಡಲಾರೆ.
ಹಂಗೇನ ಬಾನ ನಾ ಉಣಲಾರೆ ಭಗವಂತ,
ಹೌದು.
ಹಂಗೇನ ಬಾನ ನಾ ಉಣಲಾರೆ ಭಗವಂತ, ಮಕ್ಕಳ ಕೊಡಪ್ಪ ಅಂತ ಹೇಳಿ ಕಿಸಿಂದ್ರ ತಾಯಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಲಕತ್ತಳು.
ಹಾ ಹಾ ಹಾ. ಹೌದು. ಹೌದು.
ಕಠೋರವಾದಂತ ನಮಾಜ್ ಮಾಡ್ಲಕತ್ತಳು ತಾಯಿ ಇದ್ದಾಕಿ.
ಹೌದಲ್ರಿಪ್ಪ.
ಆ ಸಂದರ್ಭದೊಳಗ ಭಗವಂತ ಅಲ್ಲ ಪ್ರತ್ಯಕ್ಷ ಆಗಿ ಕೇಳ್ತಾನ, ತಾಯಿ ಯಾಕೆ ಇಂಥ ವ್ರತ ಮಾಡ್ಲಕತ್ತಿದಿ, ಹಿಂಗ ನಮಾಜ್ ಮಾಡ್ಲಕ್ ಕಾರಣ ಏನ ತಾಯಿ ಅಂತ ಕೇಳ್ದ.
ಏನತ್ರಿಪ್ಪ? ಹೌದು. ಅವಾಗ
ಅವಾಗ ತಾಯಿ ಬೀಬಿ ಫಾತಿಮಾ ಹೇಳ್ತಾಳ,
ಏನಂತ ಹೇಳ್ತಾಳ್ರಿಪ್ಪ ಮಾತ?
ಯಪ್ಪ ಸಂಜೆಗೆ ಹುಟ್ಟಿ ಮುಂಜಾನೆ ಸಾಯ್ಲಿ, ಮುಂಜಾನೆ ಹುಟ್ಟಿ ಸಂಜೆಗೆ ಸಾಯ್ಲಿ, ಬಂಜೆ ಅನ್ನೋ ಶಬ್ದ ಬಯಲು ಮಾಡೋ ಭಗವಂತ ಅಂತೇಳಿ ಕಣ್ಣಾಗ ನೀರು ತಂದಳು ತಾಯಿ, ಕಣ್ಣಾಗ ನೀರು ತಂದಳು.
ಸಾಯ್ಲಿಕ್ಕರೆ. ಹೌದು. ಹೌದು ಹೌದು.
ಅವಾಗ ಭಗವಂತ ಅಂತಾನ, ನಿನ್ನ ಹೊಟ್ಟಿಲೆ ಮಕ್ಕಳು ಹುಟ್ಟಿ ಬರ್ತಾ ಹೋಗತ್ತ ಆಶೀರ್ವಾದ ಮಾಡ್ದ.
ಏನತ್ತನ್ರಿಪ್ಪ? ಆಶೀರ್ವಾದ ಮಾಡಿದಾಗ
ಮುಂದೆ ಒಂಬತ್ತು ತಿಂಗಳ ಒಂಬತ್ತು ದಿವಸ ಒಂಬತ್ತು ತಾಸು ಒಂಬತ್ತು ಸೆಕೆಂಡ್ ಆದ್ಮ್ಯಾಗ ಹುಟ್ಟಿ ಬಂದ್ರು ಅವರೇ ಹುಸೇನ್ ಸಾಬ ಹಸೇನ ಸಾಬ ಪುಣ್ಯಾತ್ಮರೇ.
ಹಾ ಯಾರು? ಹೌದು. ಹೆಂಗದ ಮಾತ?
ಮುಂದೆ ಹುಟ್ಟಿದ ಐದೇ ಐದು ದಿವಸಕ್ಕೂ ಕೂಸುಗಳು ಜೀವ ಬಿಟ್ಟು ಪುಣ್ಯಾತ್ಮರೇ.
ಹೌದು ಹೌದು.
ಜೀವ ಬಿಟ್ಟಂತ ಸಂದರ್ಭದೊಳಗ ತಾಯಿ ಭೂಮಿಗೆ ಬಿದ್ದು ಬೋರಾಡಳ್ತಾಳ.
ಏನತ್ತ?
ಮಕ್ಕಳನ್ನ ಕೊಟ್ಟಿ ಭಗವಂತ ಹೊಳ್ಳಿ ಕಸ್ಕೊಂಡು ಹೋದೆ ಅಂತೇಳಿ ತಾಯಿ ಹೋಯಿ ತಾಯಿ ಒಳಲಿಗೆ ಸಿಡಲು ಬಳದಂಗಾಗಿ ಭೂಮಿಗೆ ಬಿದ್ದು ಬೋರಾಡಳಕತ್ತಳ ತಾಯಿ ಬಿಬಿ ಫಾತಿಮಾ.
ಹೌದು.
ಅಳುವಂತ ಸಂದರ್ಭದೊಳಗ ಪರಮಾತ್ಮ ಪ್ರತ್ಯಕ್ಷ ಆಗಿ ಹೇಳ್ತಾನ,
ಏನಂತ ಹೇಳ್ತಾನ್ರಿಪ್ಪ?
ತಾಯಿ ಇದು ಮಣ್ಣಿನ ಕಾಯದ ಒಂದಿನ ಮಣ್ಣಿಗೆ ಹೋಗ್ತದ, ಆ ಮಕ್ಕಳನ್ನ ಮಣ್ಣ ಮಾಡಂದ ಕೂಡಲೇ ಮಾಡ್ಲಿಲ್ಲ ತಾಯಿ ಅಳ್ಳಕತ್ತಳು ಅಳ್ಳಕತ್ತಳು.
ಹೋಗ್ತದ. ಹಾ ಹಾ ಹಾ.
ಮುಂದ ತಾಯಿಗೆ ಹೊಟ್ಟೆ ಹಸ್ತು, ಭಾರಿ ಗಿಡದ ಬುಡಕ್ ನಿಂತ ಕಿಸಂದ್ರ ಕೈ ಮಾಡ್ತಾಳ, ಭಾರಿ ಕಾಯಿ ನೆಲಕಲ್ಲ ಅದು ಮ್ಯಾಕ್ ಹೊಂಟತ್ ಗಿಡ.
ಹೌದು. ಹೌದು.
ಮ್ಯಾಕ್ ಹೋಗೋ ಸಂದರ್ಭದೊಳಗ ಮಗ ಹುಸೇನ್ ಸಾಬೂನ್ ಎಳೆದ ಹಾಕಿ ಮ್ಯಾಗ ನಿಂತ ಬಾರಿಕಾಯಿ ಹರಿದಳು.
ಹಾ ಹಾ
ಸತ್ಯ ಇಸ್ಲಾಮದೊಳಗ ತೀರ್ಕೊಂಡ್ರ ಬಾರಿ ಕಂಟೆ ಒಯ್ತಾರ ಪುಣ್ಯಾತ್ಮರೇ, ಹೆಸರು ಉಳ್ದಾರ ಪುಣ್ಯ ಭೂಮಿ ಮ್ಯಾಗ.
ಹೌದು ಹೌದು. ಹೆಂಗಾಗಬೇಕಪ್ಪ ಮಾತು ಹೇಳಿದ್ರ ಹಿಂಗ್ ಕೊಡ್ಬೇಕು.
ಇಸ್ಲಾಂ ಧರ್ಮದಲ್ಲಿ ಈ ಸದ್ಯಕ್ಕೆ ಎಂತೆಂತ ಮಹಾನ್ ಶರಣರು ಹುಟ್ಟಿ ಬಂದಾರ.
ಹಾ ಹೌದು.
ಇನ್ನೊಂದು ಮಾತು ಹೇಳ್ತೀನಿ ಪುಣ್ಯಾತ್ಮರ, ಲಕ್ಷ್ಯ ಕೊಟ್ಟು ಕೇಳ್ರಿ.
ಹೌದು ಹೌದು.
ಇಮಾಮ್ ಸಾಹೇಬ ಮತ್ತು ಹಜ್ಜೂಮ ಇಸ್ಲಾಂ ಧರ್ಮದಲ್ಲಿ ಮಹಾನ್ ಸಿದ್ಧ ಪುರುಷರು ಇವರು.
ಹಾ ಹೌದು.
ಇಮಾಮ್ ಸಾಹೇಬ ಮತ್ತ ಹಜ್ಜೂಮ.
ಹಾ ಹಜ್ಜುಮ.
ಗಂಡಿದ್ದವ ಗಂಡಿದ್ದವ ಹೇಳ್ತಾನ, ಇಮಾಮ್ ಸಾಹೇಬ್ ಹೇಳ್ದ, ಏ ನಾ ಹೊಲಕ್ ಹೋಗ್ತೀನಿ ಬುತ್ತಿ ಕಟ್ಕೊಂಡು ಬಾ ಅಂತ ಹೇಳ್ದ ಹಜ್ಜುಮಾಗ.
ಏನತ್ರಿಪ್ಪ? ಏನತ್ತ? ಹೌದು.
ಯಾಕಾಗಲ್ಲಕ್ರಿ ನೀವು ಹೊಲಕ್ ಹೋರಿ ಅಂದ ಕಾಲಕ್ಕ ಅವಾಗ ಏನ್ ಮಾಡ್ಲಿ ಹೆಣ್ಣು ಮಗಳು?
ಹಾ ಹಾ ಏನ್ ಮಾಡಿದ್ರಿ ಸರ?
ಮನಿಯೊಳಗ ಅಡಿಗೆ ತಯಾರು ಮಾಡಿದಳು.
ಹೌದು.
ಅಡಿಗೆ ತಯಾರು ಮಾಡಿ ಕಿಶಂದ್ರ ತತ್ರಾಣಿಗೆ ಒಳಗ ನೀರು ತುಂಬಿಕೊಂಡು ಹೊಲಕ್ಕೂ ಹೊಂಟಿದಳು.
ಹೌದು. ಹೌದು ಹೌದು.
ಹೊಲಕ್ಕೂ ಹೋಗುವಂತ ಸಂದರ್ಭದೊಳಗ ಗುರು ಕಾದರಲಿಂಗರು ತಪಸ್ಸರಿ ಮಾಡ್ತಿದ್ರು ಗುಡದಾಗ.
ಹೌದು.
ಅಂತ ಮಹಾನ್ ಸಿದ್ಧಿ ಪುರುಷರತ್ತ ಕೇಳಿದ್ರ
ಎಂತ ಸಿದ್ಧಿ ಪುರುಷರಿಪ್ಪ?
ಒಮ್ಮೆ ವಾರಕ್ಕೆ ಒಮ್ಮೆ ಊಟ ಮಾಡ್ತಿದ್ರು.
ಹೌದು.
ಅವಾಗ ತಾಯಿ ಹೋಗುದು ನೋಡ್ತಾರ, ನೋಡಿ ಕಿಶಂದ್ರ ಒದರ್ತಾರ ಅವರು.
ಏನತ್ತ? ಏನತ್ತ ಒದರದ್ರಿಪ್ಪ?
ಗುರು ಕಾದರ್ಲಿಂಗ ತಾಯಿ ನನಗ ಹೊಟ್ಟೆ ಹಸ್ತದವ ಊಟಕ್ಕೆ ನೀಡಬಾ ಅಂತ ಹೇಳಿ ಕೈ ಮಾಡಿ ಕರೆದಾಗ ಹಜ್ಜುಮ ನೀರಿನ ತತ್ರಾಣಿಗೆ ತಗೊಂಡು ಬುತ್ತಿ ತಗೊಂಡು ಹೋದ್ಲತ್ತ ಗುರು ಕಾದರ್ಲಿಂಗನ ಬಲ್ಲಿ.
ಕರೆದಾಗ ಹೌದು.
ಗುರು ಕಾದರ್ಲಿಂಗನ ಬಲ್ಲಿ ಹೋಗಿ ಅವನಿಗೆ ಊಟ ನೀಡಿಸಿದಳು.
ಹಾ ಹೌದು ಹೌದು.
ಅವಾಗ ಊಟ ಮಾಡಿ ಊಟ ಮಾಡ್ಕೊತ ಒಂದು ಮಾತನ್ನತ್ತ ಗುರು, ಎಂತ ಆನಂದದ ಅಡಿಗೆ ಮಾಡಿಯವ ತಾಯಿ, ಇಂಥ ರುಚಿನ ಎಂದು ನೋಡಿಲ್ಲಂದ.
ಏನಂದ್ರಿಪ್ಪ? ಹೌದು. ನೋಡಿಲ್ಲಂದ.
ಕಣ್ಣಾಗ ಕಣ್ತುಂಬ ನೀರು ಬಂದು ಗುರುಗಳ ಊಟ ಮುಗಿತು.
ಹೌದು ಹೌದು. ಹೌದು.
ತತ್ರಾಣಿಗೆ ನೀರ್ ಹಾಕ್ಲಕತ್ತಾಳ ಗುರು ಬಗ್ಸಿ ಒಡ್ಯಾನ.
ಒಡ್ಯಾನ.
ತತ್ರಾಣಿಗೆ ನೀರ್ ಹಾಕು ಸಂದ್ರ ಅದ್ರೊಳಗ ಕಣ್ಣಾನ ಹನೀರ್ ನೀರು ಹೋಯ್ಕಿಸಂದ್ರ ಬಗ್ಸಿ ಒಳಗ ಬಿತ್ತತ್ರಿ. ಬಗ್ಸಿ ಒಳಗ ಬಗ್ಸಿ ಒಳಗ ಬಿದ್ದಾಗ ಗುರು ನೀರು ಕುಡಿದು ಬಿಟ್ಟು ಕೇಳ್ತಾನ ಗುರು ಕಾದರ್ಲಿಂಗ,
ಹೌದು. ಏನಂತ ಕೇಳ್ತಾನ್ರಿಪ್ಪ?
ತಾಯಿ ಇಂಥ ಸಂತೋಷ ಇರುವಂತ ಸಂದರ್ಭ ಕಣ್ಣಾಗ ನೀರ್ ಯಾಕೆ ವಾತ್ ಕೇಳ್ದ.
ಅವಾಗ ಏನ್ ಹೇಳಿದ್ಲಪ್ಪ ಹೆಣ್ಮಗಳು?
ಹೆಣ್ಣು ಮಗಳು ಹೇಳ್ತಾಳ, ಯಪ್ಪ ನನ್ನ ಹೊಟ್ಟಿಲೆ ಮಕ್ಕಳಿಲ್ಲ, ನನ್ನ ಹೊಟ್ಟಿಲೆ ಮಕ್ಕಳಿಲ್ಲ, ನೀ ತಾಯಿ ಅಂತೇಳಿ ಕರೆದಲ್ಲಪ್ಪ, ನನಗ ಸಂತೋಷ ಆಯ್ತು, ಹೊಟ್ಟಿಲೆ ಮಗ ಹೊಟ್ಟಿ ಬಂದಂಗ ಆಗ್ಯದ, ಕಣ್ಣಾಗ ನೀರು ಬಂದು ಯಪ್ಪ ಅಂದಳು.
ಏನತ್ತ? ಹೌದು. ಹೌದು ಹೌದು.
ಅವಾಗ ಒಂದು ಮಾತು ಹೇಳ್ತಾನ ಗುರು, ನೀ ಮಾಡಿರ್ತಕ್ಕಂಥ ಭಕ್ತಿ
ಏನಂತ ಹೇಳ್ತಾರ್ರಿಪ್ಪ?
ಹೌದು.
ಭಗವಂತನಿಗೆ ಮುಟ್ಟಾದ ತಾಯಿ.
ಹೌದೌದು.
ನಿನ್ನ ಹೊಟ್ಟೆಲೆ ಹುಟ್ಟಿ ಬರ್ತದ ಕರೆ ಗಂಡಸು ಮಗನೇ ಹುಟ್ಟಿ ಬರ್ತಾನ.
ಹೌದು.
ಈ ಕನ್ನಡ ನಾಡಿನೊಳಗ ಸೂರ್ಯ ಚಂದ್ರ ಇರುತ್ತಾನ, ನೆಲವೊಂದು ಗಂಗೆ ಹರಿತಾನ, ಪಾರೊಂದು ಪಾರಿರುತ್ತಾನ. ಹೆಸರುವಾಸಿಯಾಗಿ ಹೆಸರುವಾಸಿಯಾಗುವಂತ ಮಗ ಹುಟ್ಟಿ ಬರ್ತಾನ ತಾಯಿ ಅಂತ ಹೇಳಿ ಗುರು ಕಾದರ್ಲಿಂಗ ಆಶೀರ್ವಾದ ಮಾಡದ ತಾಯಿಗೆ ಹಜ್ಜುಮಾಗ.
ಹಾ ಹಾ. ಹೌದು ಹೌದು.
ಅವಾಗ ಉಳ್ದಂತ ಬುತ್ತಿ ತಗೊಂಡು ಹಜ್ಜುಮ್ಮ ಹೋದಳು.
ಹೌದು.
ಇಮಾಮ ಸಾಹೇಬ ಕೇಳ್ತಾನ, ಯಾಕೆ ತಡ ಮಾಡಿದೆ, ಇಟ್ಟಾಕ ಲೇಟ್ ಆಯ್ತು, ಹೊಟ್ಟೆ ಹಸ್ತದ ನಂದಾಗ ತಾಯಿ ಹೇಳ್ತಾಳ, ದಾರಿ ಒಳಗ ಗುರು ಕಾದರ್ಲಿಂಗ ಭೇಟಿಯಾಗಿದ್ರು ಗುರುಗಳು, ಅವ್ರಿಗೆ ಊಟ ಮಾಡಿಸಿ ಬಂದಿನಿ, ಜಗ ಬೆಳಗು ಮಗ ನನ್ನ ಹೊಟ್ಟಿಲೆ ಹುಟ್ಟಿ ಬರ್ತಾನಂದಳ ಪತಿದೇವ.
ಏನತ್ರಿ ಸರ? ಅಂದಾಗ ಏನತ್ರಿಪ್ಪ? ಹೌದು ಹೌದು.
ತಡ ಆಯ್ತಂದ ಕೂಡಲೇನೆ ಯಾಕಲ್ಯಾಕತ್ ಹೇಳಿ ಗಂಡ ಹೆಂಡತಿ ಮುಂದ ಸಂಸಾರ ಮಾಡ್ಲಕತ್ರು.
ಹೇಳಿ ಹಾ.
ಮುಂದ ಒಂಬತ್ತು ತಿಂಗಳಾದ ಮ್ಯಾಗ ಗಂಡಸ ಮಗ ಹುಟ್ಟಿ ಬಂದ.
ಹೌದು.
ಈ ಕನ್ನಡ ನಾಡಿನೊಳಗ ಹೆಸರುವಾಸಿಯಾದ ಅವನೇ ಶಿಶುನಾಳದ ಶರೀಫಜ್ಜ, ಶಿಶುನಾಳದ ಶರೀಫಜ್ಜ ಪುಣ್ಯಾತ್ಮರು.
ಹೌದು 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 ಹೌದು. ಹಿಂಗದ ಮಾತ.
ಹಿಂಗದ ಮಾತ ಇರ್ಲಿ, ನೋಡೋಣ ಮತ್ತ ಮುಂದಿನ ಸಂಜಿನೊಳಗ ನಮ್ಮ ಜೊತೆಯಲ್ಲಿ ಕಲಾ ತಂಡದವರು ಏನ ತುಂಗಳ ಗ್ರಾಮ ಏನ ತಂಗಳ ಮಾಡಿ ಹೋಗ್ತಾರೋ, ಏನ ತುಂಗಳ ತುಂಗಳ ಗ್ರಾಮ ಇದು ಪ ಅವ್ರ ಏನ್ ಹೇಳ್ಯಾರ, ಇದು ಹೂ ಮಾರು ಜಾಗದ.
ಹೌದು. ಹಾ ಹಾ. ಚಂದ್ರು ಮಾಸ್ತರ್ ಅವರು ಹಾ. ಹೌದು.
ದೈವ ವಿಚಾರ ಮಾಡ್ರಿ, ತುಂಗಳ ಗ್ರಾಮ ಇದು ಹೂ ಮಾರು ಜಾಗದ, ನಾವಿಲ್ಲಿ ಹೂವೇ ಮಾರಬೇಕು.
ಹಾ. ಹೂವೇ ಮಾರ್ಬೇಕು.
ಮತ್ತ ಚಂದ್ರ ಮಾಸ್ತರ್ ಅವ್ರ ಇದು ತಂಗಳ ತಿಳಿ ಅಂತೀರಿ ಅಂದ್ರೆ ತುಂಗಳ ಗ್ರಾಮಕ್ಕೆ ನೀವು ತಂಗಳ ಅಂತೀರಿ ಅಂದ್ರೆ ನೀನು ಹುಲ್ಲು ಮಾರದೆ ಹೂ ಮಾರದೆ ಮುಂದಿನ ಸಂದಾಗ ಹೇಳೋದು ದಿಮ್ಮ ಹಡಿದು. ಯಾಕ್ರಿ
ಹೌದು ಹೌದು.
ನಾ ಅಂತೀನಿ, ಇನ್ಯಾಗಿಲ್ಲಿ ದೈವ ಕೂತಿದ್ರು ಮಂದಿ.
ಹೌದು.
ಕುತ್ತಂತ ಸಂದರ್ಭದೊಳಗ ಏನಂದ್ರು, ಇದು ಕಣದ ಕಣದೊಳಗನೆ ರಾಶಿ ಆಗಬೇಕು, ಇಲ್ಲಿ ಸನೆದಾಗ ಬರ್ರಿ ನೀವು, ಇಲ್ಲಿ ಅಂದ್ರೆ ರಾಶಿ ಇಲ್ಲೇ ವಾಗತ್ತಾಗ್ತದ ಅಂದ್ರು.
ಹಾ ಹಾ. ಕಣದಾಗೆ ರಾಶಿ ಆಗ್ಬೇಕು. ಹೌದು.
ನಾವೊಂದು ಮಾತು ಹೇಳ್ತೀನಿ,
ಏನ್ ಹೇಳುದು ಅದು ಮಾತ?
ಉಡುಪಿ ಒಳಗ ಶ್ರೀಕೃಷ್ಣ ಪರಮಾತ್ಮ, ಉಡುಪಿ ಒಳಗ ಶ್ರೀಕೃಷ್ಣ ಪರಮಾತ್ಮನ ಮುಂದೆ ಯಾರು ಕನಕದಾಸ ಭಕ್ತಿ ಮಾಡ್ತಿದ್ದ.
ಹೌದು. ಹೌದು.
ನವ್ಯಣ್ಣ ಇಲ್ಲಿ ಲಕ್ಷ್ಯ ಕೊಡು ನೀ. ಉಡುಪಿ ಗ್ರಾಮದೊಳಗ ಶ್ರೀಕೃಷ್ಣನ ಮುಂದ ಯಾರು ಭಕ್ತಿ ಮಾಡ್ತಿದ್ರು?
ಹಾ ಹಾ.
ಕನಕದಾಸ ಮಾಡ್ತಿದ್ದ.
ಹೌದು ಹೌದು.
ಅಲ್ಲೇನು ಮಾಡಿದ್ರು, ಅವನು ಎದೆ ಹಿಡಿದು ದಬ್ಬಿದ್ರು, ಇಲ್ಲಿ ಬ್ಯಾಡ ಹೋಗ್ನಿ ಅಂತ ಹೇಳಿ ಗ್ವಾಡಿ ಹಿಂದ್ ಹೋಗಿ ನಿಂತು ಭಜನೆ ಮಾಡ್ದ.
ಹೌದು.
ಶ್ರೀಕೃಷ್ಣ ಪರಮಾತ್ಮ ಮಾರಿ ತಿರು ನಿಂತನ, ಕನಕನ ಕಿಂಡಿ ಅಂತ ಹೆಸರು ಉಳ್ದದ
ಹೌದು ಹೌದು. ಉಡುಪಿ ಒಳಗ.
ಉಡುಪಿ ಒಳಗ.
ಹೌದು.
ನೀವು ತುಂಗಳ ಗ್ರಾಮದೊಳಗೆ ಇಲ್ಲೇ ಅಲ್ಲ, ನೀವು ಅಲ್ಲಿ ಗುಡಿ ಮುಂದೆ ಕೂತು ಕೇಳ್ರಿ, ನಿಮ್ಮ ಮನೆ ಒಳಗ ಕೂತು ಕೇಳ್ರಿ, ನಿಮ್ಮ ಭಾವ ಸುದ್ದಿತ್ತಾದ್ರೆ ಇವತ್ತು ಹುಸೇನ್ ಸಾಬ್ ಹಸೇನ್ ಸಾಬ್ ನಿಮ್ಗೆ ಒಲತಾ ಒಲಿತಾ ಅಂತ ಕೈ ಹತ್ತ ಹೇಳ್ತೀನಿ ನಾನು ನಿಮ್ಗ.
ಹಾ ಹಾ. ಹೌದು. ಹೌದು.
ಏನ್ ಹೇಳೋಣಿಕೆ ಮಾತ.
ಇಲ್ಲಿ ಇದು ಇರುವಂತ ಜಾಗ ಕಣ ಯಾರ್ದದ?
ಹೌದು.
ತುಂಗಳ ಗ್ರಾಮ ತುಂಬಾ.
ಹಾ ಹಾ.
ಅದು ಹುಸೇನ ಸಾಬ್ ಮುತ್ತೆ, ಹಸೇನ ಸಾಬ್ ಮುತ್ತೆ, ಮಾಳಿಂಗರಾಯ್ ಮುತ್ತೆ, ಅಮೋಘ ಮುತ್ಯನ ಜಾಗ ಅದ.
ಹೌದು.
ಇದು ಹುಟ್ಟು ಕಣನೇ ಅದ ಸಭೆಯೊಳಗೆ ಎದಿ ತಟ್ಟಿ ಕೈ ಅಂತ ಹೇಳ್ತೀನಿ ಪುಣ್ಯಾತ್ಮರ, ನೆನಪಿಟ್ಟುಕೋರಿ ಮಾತಿದನ.
ಹೌದು.
ನೋಡೋಣ.
ಹಾ ಹಾ.
ಮುಂದಿನ ಸಂಧ್ಯಾಗ ಹುಲ್ಲೆ ಮಾರ್ತಾರ ಏನ್ ಹೂ ಮಾರ್ತಾರ ದೈವಕ್ಕೂ ಗೊತ್ತಾಗ್ತದ ಇಲ್ಲಿ.
ಹೌದು.
ಅದಕ್ಕ ಇರ್ಲಿ.
ಇರ್ಲಿ.
ಇನ್ನು ಬಹಳ ಮಾತಾಡ್ಲಾರ್ದೆ ಯಥಾ ಪ್ರಕಾರ ಯಾರ್ ನುಡಿ ಸತ್ಯ ಸುಂದರವಾದಂತ ಚಾಲ ಹಾಡಿ ನಮ್ಮ ಜೊತೆಲಿರುವಂತ ಕಲಾ ತಂಡಕ್ಕೆ ಚಾನ್ಸ್ ಕೊಡೋಣ ತಮ್ಮ.
ಬಾಳ ಹೇಳಾರ್ದೆ ಹಾಡಿ ಕೊಡುದಾದ್ರಿಪ್ಪ.